ರಾಯಚೂರು ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಅವರು ಮಾನ್ವಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕೆಡಿಪಿ ಸಭೆ ನಡೆಸಿದ್ದು, ಅಧಿಕಾರಿಗಳು ನಿದ್ರೆಗೆ ಜಾರಿದ ಅಲ್ಲದೆ ಮೊಬೈಲ್ನಲ್ಲಿ ಮಾತಾಡಿ ಸಭೆಗೆ ಅಗೌರವ ತೋರಿರುವುದು ಬೆಳಕಿಗೆ ಬಂದಿದೆ. ಕ್ಷೇತ್ರದ ಅಭಿವೃದ್ಧಿಗಾಗಿ ಹಗಲು ಇರುಳು ಶ್ರಮವಹಿಸಿ ಕೆಡಿಪಿ ಸಭೆ ನಡೆಸಿದ್ರೆ ಮಾನ್ವಿ ತಾಲೂಕಿನ ಅಧಿಕಾರಿಗಳು ಎಚ್ಚರಿಕೆಯಿಂದ ಇರದೆ ನಾವು ನಿದ್ರೆ ಮಾಡಿದ್ರಾಯ್ತು, ಮೊಬೈಲ್ನಲ್ಲಿ ಮಾತನಾಡಿದ್ರೆ ಆಯ್ತು ಅಂತ ಜಿಡ್ಡುತನ ಪ್ರದರ್ಶಿಸಿದ್ದಾರೆ. ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಿದರೆ ಮುಂದೊಂದು ದಿನ ಯಾವ ಅಧಿಕಾರಿಗಳು ಆಲಸ್ಯ ಭಾವನೆ ತೋರುವುದಿಲ್ಲ ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.
ಇಪ್ಪತ್ನಾಲ್ಕು ಇನ್ನೂರ ತೊಂಬತ್ಮೂರು.
ಹ್ಞೂ ಸರ್.
ಏನಿದು ತಾಲೂಕದ ಜಿಲ್ಲೆದ ಏನು?
ತಾಲೂಕು ಸರ್, ನನ್ನ ರೇಂಜ್ ಸರ್, ಮಾನ್ವಿ ಸರ್.
ಈ ಮಾನವ ರೇಂಜ್ನಾಗ ಇಷ್ಟಾಗ್ಯಾವ ಪ್ರಕರಣಗಳು.
ಹೌದು ಹೌದು ಸರ್. ಹೌದು ಸರ್.
ಆಮೇಲೆ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೆರಡು,
ಹೌದು ಸರ್. ಹೌದು
ಒಟ್ಟು ಎಂಟುನೂರ ಇಪ್ಪತ್ತೊಂದು ಪ್ರಕರಣಗಳಾಗ್ಯಾವ.
ಹೌದು ಸರ್.
ಏನು ಪ್ರಕರಣಗಳು ಇದರಲ್ಲಿ?
ಇದು ಫಿಫ್ಟೀನ್ ಎ ಇದೆ ಸರ್, ಅಕ್ರಮ ಮದ್ಯ ಮಾರಾಟ ಸಂಬಂಧ.
ಅಲ್ಲ, ಗೋರ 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 ಅಂದ್ರೆ ಏನು?
ಇನ್ನ ಏನ ಸರ್, ಕೋರ್ಟಿಗೆ ಕೊಟ್ಟಿರ್ತಕ್ಕಂಥ ಪ್ರಕರಣ, ಕೋರ್ಟಿಗೆ ಕೊಟ್ಟಿರ್ತಕ್ಕಂಥ ಪ್ರಕರಣಗಳು ಸರ್.
ಇದು ಗೋರ ಅಂತಂದ್ರೆ ಕೋರ್ಟ್
ಕೋರ್ಟಿಗೆ ಕೊಟ್ಟಿದ್ದು ಇನ್ನು ಕಾಂಪೌಂಡೇಬಲ್ ಅಫೆನ್ಸ್ ಸರ್.
ಹ್ಞೂ.
ಇವೆಲ್ಲ ದಂಡ, ಮಾನ್ಯ ಅಬಕಾರಿ ಉಪಾಯುಕ್ತರು ದಂಡ ವಿಧಿಸಿ ಇದು ಇಲಾಖೆ.
ಆಮೇಲೆ ಫಿಫ್ಟೀನ್ ಎ ಅಂದ್ರೆ ಏನು?
ಅದೇ ಸಾರ್ವಜನಿಕ ಹೆಸರು ಅದಲ್ಲ ಸರ್.
ಅದೇನು ಪನಿಷ್ಮೆಂಟ್ ಏನು? ಬರೀ ಸುಮ್ಮನೆ ದಂಡ ಕಟ್ಟಿ ಅಲ್ಲೇ ನಾವು ಕೇಸ್ ಆತ ಇಲ್ಲ?
ದಂಡ ದಂಡ ಸರ್, ದಂಡ. ಏನಿಲ್ಲ ಸರ್, ಡಿ ಸಿ ಅವ್ರು ದಂಡ ಹಾಕ್ತಾರೆ ಸರ್.
ಅದನ್ನು ಆಗ್ಯಾವ.
ಹ್ಞೂ ಸರ್.
ಈಗ ಎಂಟುನೂರ ಇಪ್ಪತ್ತೊಂದು ಪ್ರಕರಣಗಳಿಗೆ ಎಷ್ಟು ದಂಡ ಆಗ್ಯಾವ?
ಸರ್, ಅಕ್ರಮ ಮದ್ಯ ಮಾರಾಟ ಸಂಬಂಧ ಟೋಟಲ್ ನೂರ ಎರಡು ಪ್ರಕರಣ ದಾಖಲು ಮಾಡೀವಿ ಸರ್.
ಹ್ಞೂ,
ಹದಿನೆಂಟು ಗೋರ, ನೂರ ಎರಡು ಫಿಫ್ಟೀನ್ ಮಾಡಿದ್ವಿ.
ದಾಖಲಾದ ಪ್ರಕರಣಗಳು.
ಹ್ಞೂ ಸರ್.
ಫಾರ್ಮೇಟ್ ಮೇಲೆ ರೀ.
ಈ ಕಲ್ಲೂರಿಗೆ ಒಂದು ಆಗ್ಯದ,
ಅವು ಕಳಿಸಿವಿ ಸರ್, ಆಗಿಲ್ಲ.
ಆಗಿಲ್ಲ.
ಪೋತ್ನಾಳು, ಕಲ್ಲೂರು, ಬಾಗಲವಾಡ ಕಳಿಸಿವಿ ಸರ್, ಆಗಿಲ್ಲ ನಾವು.
ಕಲ್ಲೂರು ಎಷ್ಟು ಅದು ಸ್ಟ್ರೆಂತ್ ಉರ್ದು?
ಗರ್ಲ್ಸ್ ಸರ್, ಉರ್ದು ಉರ್ದು ಕಳಿಸಿವಿ ಸರ್ ಕಲ್ಲೂರು.
ಹಾಂ,
ಅಲ್ಲಿನೂ ಒಂದು ಇಪ್ಪತ್ತು ಮಕ್ಕಳಿದ್ದಾರೆ ಸರ್.
ಅಷ್ಟೇ. ಅಲ್ಲಿ ಕೂಡ ಇದು ಬಂದಿಲ್ಲ.
ಅದಕ್ಕೆ ಯಾಕೆ ಸರ್, ಇವರು ಮೈನಾರಿಟಿ ಅವ್ರು ಏನ್ ಮಾಡ್ತಾರೆ ಸರ್, ಆ ಹೆಣ್ಮಕ್ಳು ಮಾತ್ರ ಉರ್ದು ಸ್ಕೂಲ್ ಕಳಿಸ್ತಾರೆ, ಗಂಡು ಹುಡುಗರನ್ನ ಕನ್ನಡ ಅಥವಾ ಇಂಗ್ಲೀಷ್ ಮೀಡಿಯಂ ಹಚ್ತಾರೆ.
ಹ್ಞೂ. ಏ, ಗಂಡು ಮಕ್ಕಳ ಇಲ್ಲ sir.
ಇಲ್ಲ ಸರ್, ಇವತ್ತು eighty percent forty percent boys ಅಲ್ಲಿ ಅದು ಅನಿವಾರ್ಯ ಅಂತ ಹೇಳಿ ಅವ್ರು ಮಾಡ್ತಾ ಇದ್ದಾರೆ.
ಹ್ಞೂ.
ವರದಿ ಶಫೀಕ್ ಹುಸೇನ್, ಮಾನ್ವಿ.
ಮೆಂಡು news ನೆಟ್ವರ್ಕ್, ಸತ್ಯದ ಕನ್ನಡಿ.